ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy 7. ಇವತ್ತು ನಾನು ನಿಮಗೆ ಮಹಾಶಿವರಾತ್ರಿಯ ಕಥೆನ ಹೇಳುತ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಿಮಗೆ ಆಲ್ರೆಡಿ ಗೊತ್ತಿದ್ದರೆ ತುಂಬ ಒಳ್ಳೆಯದು, ಗೊತ್ತಿಲ್ಲದೆ ಇರೋರು ಕೇಳಿ ತಿಳ್ಕೊಳ್ಳಿ. ಈ ಮಹಾಶಿವರಾತ್ರಿಯು ಒಂದು ಹಿಂದೂ ಹಬ್ಬವಾಗಿದ್ದು, ವಿನಾಶದ ದೇವರಾದ ಶಿವನ ಗೌರವಾರ್ಥವಾಗಿ ವಾರ್ಷಿಕವಾಗಿ ಆಚರಿಸ್ತೀವಿ. ಹಿಂದೂ ಕ್ಯಾಲೆಂಡರ್ಗೆ ಅನುಗುಣವಾಗಿ ಚಂದ್ರಸೌರ ಪ್ರತಿ ತಿಂಗಳಲ್ಲಿ ಶಿವರಾತ್ರಿನ ಚಂದ್ರಸೌರದಲ್ಲಿ ಆಚರಿಸ್ತೀವಿ. ಆದರೆ ವರ್ಷಕ್ಕೊಂದ್ಸಲ ಚಳಿಗಾಲದ ಕೊನೆಯಲ್ಲಿ ಮಹಾಶಿವರಾತ್ರಿನ ಮುಂಬರುವ ಬೇಸಿಗೆಯ ನೆನಪಾಗಿ ಆಚರಿಸ್ತೀವಿ. ಮಹಾಶಿವರಾತ್ರಿನ ಅಕ್ಷರಶಃ ಶಿವನ ಮಹಾರಾತ್ರಿ ಎಂದು ಕೂಡ ಕರೆಯಲಾಗುತ್ತೆ. ಮತ್ತು ಇದಕ್ಕೆ ಕತೆ ಇದೆ. ಮತ್ತೊಂದು ಕಥೆಯ ಪ್ರಕಾರ ಈ ರಾತ್ರಿಯಲ್ಲಿ ಶಿವನು ತನ್ನ ಸ್ವರ್ಗೀಯ ನೃತ್ಯ ಅಥವಾ ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶನ ಪ್ರತಿನಿಧಿಸುವ ಶಿವತಾಂಡವನ ಪ್ರದರ್ಶಿಸ್ತಾನೆ ಅಂತ ಕೂಡ ಹೇಳ್ತಾರೆ. ಹಲವರ ಪ್ರಕಾರ ಇದು ಶಿವ ಮತ್ತು ಪಾರ್ವತಿ ವಿವಾಹದ ದಿನ. ಹೀಗೆ ಪ್ರಪಂಚದ ಯೋಗಕ್ಷೇಮಕ್ಕಾಗಿ ಪ್ರಕೃತಿ ಮತ್ತು ಪುರುಷನ ಮಿಲನವಾಗಿದೆ ಅಂತ ಕೂಡ ಹೇಳಲಾಗಿದೆ. ಈಗ ಒರಿಜಿನ್ ಸ್ಟೋರಿಗೆ ಬರೋಣ. ದೇವಿ ಸತಿ ತನ್ನು ಯಾರು ಅಂದರೆ ಬ್ರಹ್ಮನ ಮಗನಾದ ಪ್ರಜಾಪತಿ ದಕ್ಷ ಮತ್ತು ಪ್ರಸೂತಿಯ ಮಗಳು. ಸತಿಯು ಶಕ್ತಿಯ ಅವತಾರವಾಗಿರೋದ್ರಿಂದ ಬ್ರಹ್ಮಾಂಡದ ಕಲ್ಯಾಣಕ್ಕಾಗಿ ಶಿವನೊಂದಿಗೆ ಒಂದಾಗಲು ಉದ್ದೇಶಿಸಲಾಗಿತ್ತು. ಮತ್ತು ದಕ್ಷ ತನ್ನ ಮಗಳು ಸತಿ ಶಿವನನ್ನು ಮದುವೆಯಾಗಲು ಇಷ್ಟ ಇರಲಿಲ್ಲ. ಯಾಕಂದರೆ ದಕ್ಷನ ಪ್ರಕಾರ ಶಿವ ಕೊಳಕು ತಪಸ್ವಿ ಮತ್ತು ಉದಾತ್ತ ಕುಟುಂಬದಿಂದ ಬಂದಿರುವ ತನ್ನ ಮಗಳಿಗೆ ಶಿವನು ಅನರ್ಹನು ಅಂತ ದಕ್ಷ ಅಂದ್ಕೊಂಡಿರ್ತಾನೆ. ಸತಿ ತನ್ನ ತಂದೆನ ಎದುರಿಸಿ ಶಿವನನ್ನು ಮದುವೆ ಆಗ್ತಾಳೆ. ಅವಳ ಮದುವೆ ನಂತರ ಅವಳು ತನ್ನ ಗಂಡನ ನಿವಾಸಕ್ಕೆ ಹೋಗ್ತಾಳೆ, ಅಂದರೆ ಕೈಲಾಸ ಪರ್ವತಕ್ಕೆ ಹೋಗ್ತಾಳೆ. ಒಮ್ಮೆ ಪ್ರಜಾಪತಿ ದಕ್ಷ ಲೋಕ ಕಲ್ಯಾಣಕ್ಕಾಗಿ ಯಜ್ಞನ ಆಯೋಜಿಸ್ತಾನೆ ಮತ್ತು ತನ್ನ ಮಹಾಯಾಗಕ್ಕೆ ಹಾಜರಾಗೋದಿಕ್ಕೆ ಎಲ್ಲ ದೇವರುಗಳು ಮತ್ತು ದೇವತೆಗಳನ್ನು, ಋಷಿಮುನಿಗಳನ್ನು ಆಹ್ವಾನಿಸ್ತಾನೆ. ಶಿವನ ಮೇಲಿನ ದ್ವೇಷದಿಂದ ಅವನು ಶಿವ ಮತ್ತು ಅವನ ಮಗಳು ಸತಿ ಇಬ್ಬರನ್ನು ಯಾಗಕ್ಕೆ ಆಹ್ವಾನಿಸಲ್ಲ. ಸತಿಗೆ ನಾರದ ಮುನಿಗಳ ಮೂಲಕ ತನ್ನ ತಂದೆ ಯಾಗವನ್ನು ಆಯೋಜಿಸಿರುವ ಬಗ್ಗೆ ತಿಳಿಯುತ್ತೆ. ಅವಳು ಮನೆಗೆ ಹೋಗಿ ಅದರಲ್ಲಿ ಆ ಯಾಗದಲ್ಲಿ ಪಾಲ್ಗೊಳ್ಳೋಕೆ ಹಂಬಲ ಹೊಂದಿರ್ತಾಳೆ.
ಹೋಗ್ತಾಳೆ ಮತ್ತೆ ತನ್ನ ತಂದೆ ಮನೆಗೆ. ಅಲ್ಲಿ ತಲುಪಿದ ನಂತರ ತನ್ನ ತಾಯಿ ಪ್ರಸೂತಿಯನ್ನ ವಿನಃ ಅಲ್ಲಿ ಬೇರೆ ಯಾರಿಗೂ ಈ ಸತಿಯ ಆಗಮನ ಸಂತೋಷ ಕೊಡಲ್ಲ. ತನ್ನ ಸ್ವಂತ ಮನೆಯಲ್ಲೇ ತನಗೆ ಯಾರೂ ಸ್ವಾಗತಿಸ್ತಾ ಇಲ್ಲ ಅಂತ ತಿಳಿಯುತ್ತೆ ತನಗೆ. ಆಕೆಯ ಆಹ್ವಾನಿತ ಆಗಮನದಿಂದ ದಕ್ಷನು ಕೋಪಗೊಂಡು ಮತ್ತು ಅವಳನ್ನು ಅವಮಾನಿಸ್ತಾನೆ ಮತ್ತು ಶಿವನನ್ನು ಅಪಹಾಸ್ಯ ಮಾಡ್ತಾನೆ. ದಕ್ಷ ತನ್ನ ಎಲ್ಲ ಅತಿಥಿಗಳ ಮುಂದೆ ಶಿವನನ್ನು ಅವಮಾನಿಸಲು ಪ್ರಾರಂಭಿಸಿದನು. ಮತ್ತು ಸತಿಯು ತನ್ನ ಪತಿಗೆ ಯಾವುದೇ ಅವಮಾನವನ್ನು ಸಹಿಸಲಿಲ್ಲ. ಆಗ ಸತಿ ಈ ಅವಮಾನವನ್ನು ತಡೆಯೋಕ್ಕಾಗದೆ ಆ ಯಾಗದಲ್ಲೇ ಹೋಗಿ ತನ್ನ ಪ್ರಾಣನ ತ್ಯಜಿಸ್ತಾಳೆ. ಇದರಿಂದ ಶಿವನಿಗೆ ತುಂಬ ಕೋಪ ಬಂದು ಎರಡು ಕ್ರೂರ ಜೀವಿಗಳನ್ನು ಸೃಷ್ಟಿಸಿ ಅಲ್ಲಿಗೆ ಕಳಿಸ್ತಾನೆ. ಅದು ವೀರಭದ್ರ ಮತ್ತು ಭದ್ರಕಾಳಿ. ಅವರು ಆ ತ್ಯಾಗದ ಸ್ಥಳದಲ್ಲಿ ಅವ್ಯವಸ್ಥೆನ ಮಾಡ್ತಾರೆ, ಬಂದು ಎಲ್ಲವನ್ನು ನಾಶ ಮಾಡ್ತಾರೆ. ಅಲ್ಲಿ ನೆರೆದಿದ್ದವರೆಲ್ಲ ರಾತ್ರೋರಾತ್ರಿ ನೆಲಕ್ಕುರುಳುತ್ತಾರೆ. ದಕ್ಷನು ವೀರಭದ್ರನಿಂದ ಶಿರಚ್ಛೇದ ಮಾಡಲ್ಪಡ್ತಾನೆ. ತನ್ನ ಮೊದಲ ಪತ್ನಿ ಸತಿಯ ಮರಣದ ನಂತರ ಶಿವನು ಸಮಾಜದಿಂದ ದೂರವಿರ್ತಾನೆ ಮತ್ತು ಆಳವಾದ ಧ್ಯಾನದಲ್ಲಿ ಮುಳುಗಿರ್ತಾನೆ. ಪರಿಸ್ಥಿತಿಯ ಲಾಭವನ್ನು ಪಡೆದುಕೊಂಡು ಅಸುರ ಅಂದರೆ ರಾಕ್ಷಸನ ರಾಜ ತಾರಕಾಸುರನು ಬ್ರಹ್ಮದೇವರಿಂದ ಶಿವನ ಮಗನಿಂದ ಮಾತ್ರ ಕೊಲ್ಲಲ್ಪಡುವ ವರವನ್ನು ಪಡ್ಕೊಳ್ತಾನೆ. ತನ್ನನ್ನು ಪರಿಣಾಮಕಾರಿಯಾಗಿ ನಂಬಿದ ಅಮರ ತಾರಕಾಸುರನು ಬ್ರಹ್ಮಾಂಡದ ಜೀವಿಗಳನ್ನು ಭಯಪಡಿಸ್ತಾನೆ ಮತ್ತು ದೇವತೆಗಳನ್ನು ಸೋಲಿಸ್ತಾನೆ. ಇದೇ ಸಮಯದಲ್ಲಿ ಪಾರ್ವತಿಯು ಮತ್ತೆ ಸತಿಯು ಪುನರ್ಜನ್ಮ ಪಡೀತಾಳೆ ಪಾರ್ವತಿ ರೂಪದಲ್ಲಿ. ಈ ಪಾರ್ವತಿ ಯಾರು ಅಂದರೆ ರಾಜ ಹಿಮವಂತ ಮತ್ತು ಆತನ ಹೆಂಡತಿ ಮೇನಾ ಅವರಿಗೆ ಜನಿಸಿದಂಥ ಪುತ್ರಿ ಈ ಪಾರ್ವತಿ. ಪಾರ್ವತಿ ಬೆಳೆದಾಗ ನಾರದ ಋಷಿಯು ಅವಳು ಶಿವನನ್ನು ಮದುವೆಯಾಗಲು ಮತ್ತೊಂದು ಜನ್ಮ ಪಡೆದಿರೋದ್ರ ಬಗ್ಗೆ ಹೇಳ್ತಾನೆ. ಆದರೆ ಅವನು ಲೌಕಿಕ ವ್ಯವಹಾರಗಳಿಂದ ಹಿಂದೆ ಸರಿದಿದ್ದರಿಂದ ಶಿವನನ್ನು ಮೆಚ್ಚಿಸಲು ಅವಳು ತಪಸ್ಸಿನ ಮಾರ್ಗವನ್ನು ಅನುಸರಿಸಬೇಕು ಅಂತ ಹೇಳ್ತಾನೆ. ತನ್ನ ಹೊಸ ಜನ್ಮದಲ್ಲಿ ಶಿವನನ್ನು ಮದುವೆಯಾಗಲು ನಿರ್ಧರಿಸಿದ ಪಾರ್ವತಿ ತಪಸ್ಸು ಮತ್ತು ಅತ್ಯಂತ ಭಕ್ತಿಯಿಂದ ತಪಸ್ಸು ಮಾಡ್ತಾಳೆ. ಕಷ್ಟಕರವಾದ ಆಡಳಿತವಾದ ತಪಸ್ಸನ್ನೆಲ್ಲ ಪ್ರಾರಂಭ ಮಾಡ್ತಾಳೆ. ಸಾವಿರಾರು ವರ್ಷಗಳಿಂದ ಅವಳು ಹಣ್ಣುಗಳು ಮತ್ತು ಹೂಗಳನ್ನೇ ತಿಂದು ತಪಸ್ಸು ಮಾಡ್ತಾ ಇರ್ತಾಳೆ. ಅದಾದ ಮೇಲೆ ಅದನ್ನು ನೂರಾರು ವರ್ಷಗಳು ಕೆಳಗೆ ಬಿದ್ದಿರುವಂಥ ಎಲೆಗಳನ್ನು ಮಾತ್ರ ತಿಂತಾಯಿದ್ಲು. ಅಂತಿಮವಾಗಿ ಅದು ಕೂಡ ಎಲ್ಲ ಆಹಾರನ ತ್ಯಜಿಸಿ ಬರೀ ಗಾಳಿಯಿಂದನೇ ಬದುಕಿದ್ಲು. ಕೊನೆಯಲ್ಲಿ ಬ್ರಹ್ಮನು ಪಾರ್ವತಿಯ ಮುಂದೆ ಕಾಣಿಸಿಕೊಂಡು, ಇಷ್ಟು ಘೋರವಾದ ತಪಸ್ಸು ಇಡೀ ಬ್ರಹ್ಮಾಂಡದಲ್ಲೇ ಯಾರೂ ಮಾಡಿಲ್ಲ, ಸ್ವತಃ ಶಿವನು ಕೂಡ ಮಾಡಿಲ್ಲ. ಆದ್ದರಿಂದ ನಿನ್ನ ಈ ಕಷ್ಟಕರವಾದ ಆಡಳಿತವಾದ ಈ ತಪಸ್ಸು ಖಂಡಿತ ನಿನಗೆ ಫಲಕಾರಿಯಾಗತ್ತೆ, ಶಿವನನ್ನು ನೀನು ಮದುವೆ ಆಗ್ತೀಯಾ ಅಂತ ಆಶೀರ್ವಾದ ಮಾಡ್ತಾನೆ. ಮತ್ತು ಆಕೆಯ ಅಪಾರ ದೃಢ ನಿಶ್ಚಯ ಮತ್ತು ತಪಸ್ಸಿಗೆ ಬ್ರಹ್ಮಚಾರಿಣಿ ಎಂದು ಹೆಸರು ಕೊಡ್ತಾನೆ ಬ್ರಹ್ಮ. ನವರಾತ್ರಿಯ ಎರಡನೇ ದಿನ ಮಾತಾ ಬ್ರಹ್ಮಚಾರಿಣಿಯಾಗಿ ನಾವು ಪೂಜೆ ಮಾಡ್ತೀವಿ. ಮತ್ತೊಂದೆಡೆ ತಾರಕಾಸುರನನ್ನು ಅಂತ್ಯಗೊಳಿಸಬಲ್ಲ ತನ್ನ ಮಗುವನ್ನು ಹೊಂದಲು ಶಿವನ ಸಹಾಯದ ಅಗತ್ಯವಿದೆ ಅಂತ ದೇವತೆಗಳು ಭಾವಿಸ್ತಾರೆ. ಶಿವನ ಧ್ಯಾನನ ಭಂಗಗೊಳಿಸೋದಿಕ್ಕೆ ಪ್ರೀತಿಯ ದೇವರಾದ ಕಾಮದೇವನನ್ನ ಕಳಿಸ್ತಾರೆ. ಕಾಮದೇವನು ತನ್ನ ಬಾಣದಿಂದ ಶಿವನನ್ನ ಎಚ್ಚರಗೊಳಿಸ್ತಾನೆ. ಆಗ ಶಿವ ಕೋಪ ಬಂದು ಕಾಮದೇವನನ್ನ ಸುಟ್ಟು ಹಾಕ್ತಾನೆ. ಇತರ ದೇವತೆಗಳು ಮದುವೆಯಾಗಲು ಕೇಳಿದಾಗ ಶಿವ ಒಪ್ಪುತ್ತಾನೆ. ಆದರೆ ಮೊದಲು ಪಾರ್ವತಿಯ ಭಕ್ತಿಯನ್ನು ಪರೀಕ್ಷೆ ಮಾಡಬೇಕು ಅಂತ ಅನ್ಕೋತಾನೆ. ಒಂದು ಸಾಧು ವೇಷದಲ್ಲಿ ಪಾರ್ವತಿಯ ಬಳಿ ಹೋಗ್ತಾನೆ. ಪಾರ್ವತಿಯ ಬಳಿ ಹೋಗಿ ಅಲ್ಲಿ ಶಿವನನ್ನ ಟೀಕಿಸ್ತಾನೆ, ಅವಮಾನಿಸ್ತಾನೆ. ಆಗ ಪಾರ್ವತಿಗೆ ಕೋಪ ಬರುತ್ತೆ. ಬಹಳಷ್ಟು ರೀತಿಯಲ್ಲಿ ಪಾರ್ವತಿನ ಪರೀಕ್ಷೆ ಮಾಡ್ತಾನೆ. ಏನೇ ಪರೀಕ್ಷೆ ಮಾಡಿದ್ರೂ ಆಕೆ ಶಿವನ ಮೇಲಿರುವ ಪ್ರೀತಿನ ಬಿಟ್ಕೊಡ್ಲಿಲ್ಲ ಮತ್ತು ಶಿವನ ಮೇಲಿನ ಭಕ್ತಿನ ಬಿಟ್ಕೊಡ್ಲಿಲ್ಲ. ಇದು ನೋಡಿ ಶಿವನಿಗೆ ತುಂಬ ಪ್ರಸನ್ನವಾಗ್ತಾನೆ. ಆಕೆಯ ಅಚಲವಾದ ಭಕ್ತಿ ಶಿವನನ್ನು ಮೆಚ್ಚಿಸುತ್ತೆ. ಮತ್ತು ಅವನು ತನ್ನ ಮೂಲ ರೂಪದಲ್ಲಿ ಕಾಣಿಸ್ಕೊಂಡು ಅವಳನ್ನು ಮದುವೆಯಾಗುವಂತೆ ಆಶೀರ್ವದಿಸ್ತಾನೆ. ಮದುವೆಯ ದಿನದಂದು ಭಗವಾನ್ ಶಿವನು ವಿಚಿತ್ರವಾದ ಮದುವೆಯ ಮೆರವಣಿಗೆಯಲ್ಲಿ ಕಾಣಿಸ್ಕೊಳ್ತಾನೆ. ಅಂದರೆ ಅತ್ಯಂತ ಭಯಾನಕ ರೂಪದಲ್ಲಿ ರಾಜ ಹಿಮವಂತನ ಅರಮನೆಗೆ ಆಗಮಿಸ್ತಾನೆ. ಅವನ ದೇಹವು ಹಾವುಗಳಿಂದ ತುಂಬಿಕೊಂಡಿತ್ತು. ದೇಹ ಫುಲ್ಲು ಹಾವುಗಳು ಓಡಾಡ್ತಾ ಇತ್ತು. ಬೂದಿಯಿಂದ ಇಡೀ ದೇಹ ಬೂದಿನ ಮೆತ್ಕೊಂಡಿದ್ದ ಮತ್ತು ಅವನ ಕೂದಲು ಕೆದರ್ಕೊಂಡು ಗಟ್ಟಿಯಾಗಿ ಮರಗಟ್ಟಿತ್ತು. ಅವರ ಮದುವೆಯ ಮೆರವಣಿಗೆಯು ಈ ನೋಡಿದವರೆಲ್ಲ ಸನ್ಯಾಸಿಗಳು, ಋಷಿಗಳು, ಅಘೋರಿಗಳು ಇತ್ಯಾದಿಗಳೆಲ್ಲ ಈ ಮೆರವಣಿಗೆಯಲ್ಲಿದ್ದರು. ಈ ಮೆರವಣಿಗೆಯನ್ನು ನೋಡಿದ, ಈ ಶಿವನ ಭಯಂಕರ ರೂಪನ ನೋಡಿದ ಪಾರ್ವತಿ ತಾಯಿ ಮತ್ತು ಇತರ ಸಂಬಂಧಿಕರು ಎಲ್ಲರೂ ಬೆಚ್ಚಿ ಬಿದ್ದರು. ಅವರಲ್ಲಿ ಹಲವರು ಮೂರ್ಛೆ ಹೋದರು ಕೂಡ. ತನ್ನ ಕುಟುಂಬಕ್ಕೆ ಅಥವಾ ತನ್ನ ಪತಿ ಶಿವನಿಗೆ ಯಾವುದೇ ತೊಂದರೆಯಾಗದಿರಲಿ ಅಂತ ಪಾರ್ವತಿ ತನ್ನನ್ನು ತಾನು ಮತ್ತೊಂದು ರೂಪಕ್ಕೆ ಬದಲಾಯಿಸ್ಕೊಂಡ್ಳು. ಈ ರೂಪದಲ್ಲಿ ಅವಳು ಬಂಗಾರದ ದೇಹವನ್ನು ಹೊಂದಿದ್ಲು ಮತ್ತು 10 ತೋಳುಗಳನ್ನು ಹೊಂದಿದ್ಲು ಮತ್ತು ಈ ರೂಪಕ್ಕೆ ಚಂದ್ರಘಂಟಾದೇವಿ ಅಂತ ಕರೆಯಲಾಗಿತ್ತು. ಈ ಚಂದ್ರಘಂಟಾ ರೂಪದಲ್ಲಿ ಅವಳು ಸುಂದರವಾದ ರಾಜಕುಮಾರನ ರೂಪವನ್ನು ಪಡೆದುಕೊಳ್ಳಲು ಮತ್ತು ಅವನ ಮದುವೆಯ ಮೆರವಣಿಗೆಯನ್ನು ಹೆಚ್ಚು ಉದಾತ್ತವಾಗಿಸಲು ಶಿವನನ್ನು ಪ್ರಾರ್ಥಿಸಿ ಮನವೊಲಿಸ್ತಾಳೆ. ಆದ್ರಿಂದ ಜನರು ಅವರ ಸೌಮ್ಯವಾದ ಭಾಗವನ್ನು ನೋಡಬಹುದು ಮತ್ತು ಅವರಿಗೆ ಹೆದರಿಕೆ ಆಗೋದಿಲ್ಲ ಅಂತ ಹೇಳ್ತಾಳೆ. ಭಗವಾನ್ ಶಿವ ಮತ್ತು ಪಾರ್ವತಿ ತಮ್ಮ ಸುಂದರವಾದ ದೈವಿಕ ರೂಪದಲ್ಲಿ ವಿವಾಹವಾದರು ಮತ್ತು ಅವರ ಮದುವೆಯ ದಿನವನ್ನು ಪ್ರತಿ ವರ್ಷ ಮಹಾಶಿವರಾತ್ರಿ ಎಂದು ಆಚರಿಸಲಾಗಿದೆ. ಸ್ಕಂದ ಪುರಾಣದಲ್ಲಿ ಹಿಮಾಲಯದಲ್ಲಿ ಶಿವ ಪಾರ್ವತಿಯರ ವಿವಾಹದ ಕಥೆನ ಹೇಳಲಾಗತ್ತೆ. ಭವ್ಯವಾದ ವಿವಾಹನ ನೋಡೋಕ್ಕೆ ಭೂಮಿಯ ಮೇಲಿನ ಎಲ್ಲ ಜೀವಿಗಳು ಈ ದೊಡ್ಡ ಪರ್ವತ, ಈ ಹಿಮಾಲಯ ಪರ್ವತದ ಕಡೆಗೆ ಉತ್ತರಕ್ಕೆ ಹೋದರು. ಇದರಿಂದಾಗಿ ಭೂಮಿ ತನ್ನ ಸಮತೋಲನನ ಕಳೆದುಕೊಳ್ಳುತ್ತೆ. ಆದ್ರಿಂದ ಭಗವಾನ್ ಶಿವ ಭೂಮಿಯ ಸಮತೋಲನನ ಅಂದರೆ ಬ್ಯಾಲೆನ್ಸ್ ಮಾಡೋದಕ್ಕೆ ಅಗಸ್ತ್ಯ ಮುನಿನ ದಕ್ಷಿಣಕ್ಕೆ ಹೋಗೋದಕ್ಕೆ ಕೇಳ್ತಾರೆ. ಈ ಸಾಂಕೇತಿಕ ಗೌರವದಿಂದ ಅಗಸ್ತ್ಯರು ಸಂತೋಷಪಟ್ಟರು. ಆದರೆ ಇವರ ಒಂದು ದೈವಿಕ ವಿವಾಹನ ನೋಡೋದಕ್ಕೆ ಸಾಧ್ಯವಾಗೋದಿಲ್ವಲ್ಲ ಅಂತ ದುಃಖಿತರಾಗ್ತಾರೆ. ಆಗ ಋಷಿ ಮನಸ್ಸಿನ ಆಲೋಚನೆಗಳನ್ನು ಗ್ರಹಿಸಿದ ಶಿವನು ಅಗಸ್ತ್ಯನನ್ನು ಕುರಿತು, ನೀವು ನನ್ನ ಬಗ್ಗೆ ಯೋಚಿಸಿದಾಗಲೆಲ್ಲ ನಾನು ಮತ್ತು ಪಾರ್ವತಿ ನಿಮ್ಮ ಮುಂದೆ ಕಾಣಿಸಿಕೊಳ್ಳುವ ವರವನ್ನು ನೀಡುತ್ತೇನೆ ಅಂತ ಹೇಳ್ತಾರೆ. ಸೊ ಇದು ಶಿವರಾತ್ರಿಯ ಹಿಂದಿನ ಕತೆ. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. Thank you so much for listening till now. ಏನಾದರೂ ನಿಮಗೆ ಹೇಳೋದಿದ್ರೆ ಕಾಮೆಂಟ್ ಸೆಕ್ಷನ್ನಲ್ಲಿ ಬನ್ನಿ, ಮಾತಾಡೋಣ. ಶುಭವಾಗಲಿ.